ಕೃಷ್ಣ ಅಂತಂದರೆ ಆನಂದಮಯನಾದವ ಯಾರು, ಅವನನ್ನು ಕೃಷ್ಣ ಅಂತ ಕರೀತಾರೆ. ಒಂದು ಆನಂದವೇ ಒಂದು ಭೂಮಿಗೆ ಬಂದರೆ ಅದು ಹೇಗಿರ್ತದೆ? ಆನಂದನೇ, ಶುದ್ಧವಾದ ಆನಂದ, ದುಃಖ ಇರಬಾರ್ದು, ಸ್ವಲ್ಪನೂ ದುಃಖ ಇಲ್ಲದೆ ಆನಂದವೇ ಒಂದು ಮಡುಗಟ್ಟಿ ಬಂದರೆ ಅದು ಹೇಗಿರ್ತದೆ ಅಂತಂದರೆ, ಅದಕ್ಕೆ ಶಾಸ್ತ್ರಕಾರರು ಕೊಟ್ಟ ಉತ್ತರ ನಮ್ಮ ದೇವರು ಶ್ರೀಕೃಷ್ಣ ಅಂತ ಉತ್ತರ ಕೊಟ್ಟದ್ದು. ಕೃಷ್ಣದೇವರ ಚರಿತ್ರೆ ನೀವು ನೋಡಿ, ಆರಂಭದಿಂದ ಕೊನೇ ತನಕ ನೋಡಿ, ಎಲ್ಲಿಯೂ ಒಂದು ಸಮಸ್ಯೆ ಅಂತಿಲ್ಲ, ದುಃಖ ಅಂತ ಒಂದು ಇಲ್ವೇ ಇಲ್ಲ. ಯಾವಾಗ ನೋಡಿದರೂ ಆನಂದಮಯನಾಗಿರುವವ ಇದು ಕೃಷ್ಣ ಅಂತಂದ್ರೆ. ಶಾಸ್ತ್ರಕಾರರು ಹೇಳ್ತಾರೆ, ಕೃಷ್ಣ ಎಂಬಲ್ಲಿ ಎರಡು ಶಬ್ದ ಇದೆ. ಕೃಷಿ ಅಂತ ಒಂದು ಶಬ್ದ, ನ ಅಂತ ಒಂದು ಶಬ್ದ. ನೆನಪಿಟ್ಟುಕೊಳ್ಳಿ, ಸುಲಭ ಇದು. ಕೃಷಿ ಅಂದರೆ ಕೃಷಿ ಅಂದರೆ ಈ ಭೂಮಿ, ನ ಅಂದರೆ ನಶ್ಚ ನಿರ್ವೃತಿ ವಾಚಕ, ನ ಅಂದರೆ ನಿರ್ವೃತಿ, ಆನಂದ. ಕೃಷಿ ಅಂದರೆ ಭೂಮಿಗೆ ಬಂದು ಇಳಿದ, ನ ಆನಂದ, ಅದು ಯಾರು ಅಂದರೆ ಅದು ನಮ್ಮ ದೇವರು ಕೃಷ್ಣ ಅಂತ ಅದರ ವ್ಯಾಖ್ಯಾನವನ್ನು ವಿವರಣೆ ಮಾಡಿದ್ದಾರೆ. ಆನಂದವೇ ಭೂಮಿಗೆ ಬಂದದ್ದು. ಅದಕ್ಕೆ ನಮ್ಮ ದಾಸರು ಹೇಳಿತ್ತು, ಕೃಷ್ಣ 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 ಎಂದು ಮೂರು ಬಾರಿ ಹೇಳಿದ್ರೆ ಸಾಲದೆ ಅಂತ. ಮೂರು ಬಾರಿ ಹೇಳಬೇಕು ಅಂತ ನಮಗೆ ಖುಷಿ ಆಯಿತು, ಕೃಷ್ಣ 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 ಅಂತ. ದಾಸರು ಹಾಗೆ ಹೇಳಿದ್ದಲ್ಲ, ಮೂರು ಬಾರಿ ಅಂತಂದ್ರೆ ಬೆಳಿಗ್ಗೆ ಹೇಳ್ತೇವೆ, ಆವಾಗ ಕೃಷ್ಣ ಅಂತ ಹೇಳಬೇಕು. ಮಧ್ಯಾಹ್ನ ಕೃಷ್ಣ ಅಂತ ಹೇಳಬೇಕು. ರಾತ್ರಿ ಮಲಗಲಿಕ್ಕೆ ಹೋಗ್ತೇವೆ, ಕೃಷ್ಣ. ಬೆಳಿಗ್ಗೆ ನಾವು ಹೇಳ್ತೇವೆ ನೋಡಿ, ಕೃಷ್ಣ ಅಂತ ಹೇಳಬೇಕಂತೆ. ಯಾಕೆಂದ್ರೆ ಮಲಗಿದವರು ಏಳಲೇ ಇಲ್ಲ ಅಂತದ್ ನಾವು ನೋಡ್ತೇವೆ. ರೀ ಅವ್ರು ಮಲಗಿದ್ರಿ, ಏನಾಯ್ತು, ಏಳಲೇ ಇಲ್ಲ ಅಂತ. ನಾವು ಬೆಳಿಗ್ಗೆ ಎದ್ದಿದ್ದೇವೆ ನೋಡಿ, ಯಾರು ನಮ್ಮನ್ನು ಎಬ್ಬಿಸಿದ? ರಾತ್ರಿ ಮಲಗಿದವರನ್ನು ತಾಯಿ ಬೆನ್ನಿಗೆ ತಟ್ಟಿ ಮಲಗಿಸಿದ ಹಾಗೆ ನಿದ್ರೆ ಮಾಡಿಸಿ, ತಾಯಿ ಬೆಳಿಗ್ಗೆ ಎರಡು ಬಡಿದು ಏಳು ಅಂತ ಎಬ್ಬಿಸ್ತಾಳೆ ನೋಡಿ. ಹಾಗೆ ಮಲಗಿದ ಒಂದು ಮಗುವನ್ನು ಹೇಗೆ ತಾಯಿ ಎಬ್ಬಿಸ್ತಾಳೆ, ತಾಯಿಯ ಅಂತ್ಯಕರಣದಲ್ಲಿ ನಮ್ಮನ್ನು ಎಬ್ಬಿಸಿದ ನೋಡಿ, ಆ ದೇವರನ್ನು ಕೃಷ್ಣ ಅಂತ ಬೆಳಗ್ಗೆ ಸ್ಮರಣೆ ಮಾಡಿದರೆ ದೇವರು ದಿನಾ ನಮ್ಮನ್ನು ಎಬ್ಬಿಸ್ತಾ ಇರ್ತಾರೆ.
ಇವತ್ತು ಮಲಗಿ ತೊಂದರೆ ಏನಿಲ್ಲ, ರಾತ್ರಿ ಮಲಗಿದ ಮೇಲೆ ಬೆಳಿಗ್ಗೆ ಏಳಬೇಕಲ್ವ? ಆ ಎಬ್ಬಿಸಿದವರು ಯಾರು? ದೇವರು. ಹೀಗೆ ನಾವು ಚಿಂತನೆ ಮಾಡಿದರೆ ದಿನಾ ಮಲಗಿದವರನ್ನು ಎಬ್ಬಿಸ್ತಲೇ ಇರ್ತಾನೆ, ಪರ್ಮನೆಂಟ್ ನಿದ್ರೆ ಮಾಡಲಿಕ್ಕೆ ಬಿಡುವುದಿಲ್ಲ. ಅಂತಹ ದೊಡ್ಡ ದೇವರು ಕೃಷ್ಣ. ಅದಕ್ಕೆ ಬೆಳಿಗ್ಗೆ ಕೃಷ್ಣ ಅಂತ ದೇವರನ್ನು ಸ್ಮರಣೆ ಮಾಡಬೇಕಂತ. ಮಧ್ಯಾಹ್ನ ಎಲೆ ಹಾಕಿರ್ತಾರೆ, ಇವತ್ತಲ್ಲ ನಾಳೆ. ಹಾಗಾಗಿ ಆ ನಾಳೆ ಎಲೆಯಲ್ಲಿ ಕೂತಾಗ ಕೂಡ್ಬೇಕಲ್ವಲ್ಲ ನಾವು, ಕೂತಾಗ ಊಟ ಮಾಡಬೇಕಲ್ವ, ಮಾಡಬೇಕಾದ್ರೆ ಶಕ್ತಿ ಬರಬೇಕಲ್ವ, ಆ ಶಕ್ತಿ ಕೊಡ್ಬೇಕಲ್ಲ, ಊಟ ಮಾಡಿದ ಮೇಲೆ ಜೀರ್ಣ ಆಗ್ಬೇಕಲ್ಲ. ಅದನ್ನೆಲ್ಲ ಮಾಡುವವ ಯಾರು ಅಂತಂದ್ರೆ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತ ಪ್ರಾಣಾಪಾನ ಸಮಾಯುಕ್ತ ಪಚಾಮಿ ಅನ್ನಂ ಚತುರ್ವಿಧಂ. ಊಟ ಮಾಡೋದಕ್ಕಿಂತ ಮುಂಚೆ ಕೃಷ್ಣ ಅಂತ ನಾವು ಹೇಳಿದರೆ ಎಲ್ಲ ನಮಗೆ ಊಟ ಮಾಡಿದ ಮೇಲೆ ಅದು ಜೀರ್ಣ ಆಗುವ ಹಾಗೆ ಮಾಡ್ತಾನೆ. ತಿಂದ ಅನ್ನ ಅದು ರಕ್ತ ಮಾಂಸಗಳಿಗೆ ಹೋಗಿ ಒಂದು ಭಾಗ ಮನಸ್ಸಿಗೆ ಸೇರುವ ಹಾಗೆ ಮಾಡಿ ಆ ಮನಸ್ಸನ್ನೂ ಬೆಳೆಸ್ತಾನೆ, ಈ ತನುವನ್ನೂ ಬೆಳೆಸ್ತಾನೆ. ಫುಡ್ ಪಾಯ್ಸನ್ ಅಂತ ಆಗುವುದಿಲ್ಲ. ಫುಡ್ ಪಾಯ್ಸನ್ ಅಂದರೆ ಗೊತ್ತಾ ನಿಮಗೆ? ಫುಡ್ ಪಾಯ್ಸನ್ ಅಂದ್ರೆ ಏನು? ಹೊಟ್ಟೆ ಹಾಳಾಯಿತು ಅಂತ ಹೇಳೋದು, ತಂಬಿಗೆ ಹಿಡ್ಕೊಂಡು ಹೋಗೋದು, ಇದಕ್ಕೆ ಫುಡ್ ಪಾಯ್ಸನ್ ಅಂತ ಹೇಳೋದು. ನಾವು ಊಟ ಮಾಡಿದ ಮೇಲೆ ಆ ಅನ್ನ ಅದು ಜೀರ್ಣ ಆಗಿ ಅದು ಮೈಗೆ ಹಿಡಿದು ಮನಸ್ಸಿಗೆ ಮುಟ್ಟಬೇಕಾದ್ರೆ, ತಟ್ಟಬೇಕಾದ್ರೆ ಕೃಷ್ಣ ಅಂತ ಹೇಳಿ ಊಟ ಮಾಡಿ ಅಜೀರ್ಣ ರೋಗ ಬರುವುದೇ ಇಲ್ಲ. ಅದನ್ನು ಎರಡನೇ ಬಾರಿ. ಮೂರನೇ ಬಾರಿ ಕೆಲವರು ಮಲಗ್ತಾರೆ, ನಿದ್ದೆನೇ ಬರುವುದಿಲ್ಲ ಅಂತ. ನೀವೆಲ್ಲ ಪುಣ್ಯಾತ್ಮರು, ಯಾವಾಗ ಬೇಕಾದ್ರೂ ನಿದ್ದೆ ಬರುತ್ತೆ. ಆದರೆ ಕೆಲವರಿಗೆ ನಿದ್ದೆನೇ ಬರುವುದಿಲ್ಲ, ರಾತ್ರಿ ಮಲಗಿದರೆ ನಿದ್ರೆನೇ ಬರುವುದಿಲ್ಲ. ಅವರಿಗೆ ಕೃಷ್ಣ ಅಂತ ಹೇಳಿದರೆ ನಿದ್ದೆ ಬರುತ್ತೆ. ನನ್ನ ಹತ್ರ ಒಬ್ಬರು ಬಂದಿದ್ರು, ನನಗೆ ನಿದ್ದೆನೇ ಬರುವುದಿಲ್ಲ ಸ್ವಾಮಿ, ಏನು ಮಾಡಲಿ? ನಾನು ಹೇಳಿದೆ, ನಿಮಗೊಂದು ಔಷಧ ಕೊಡ್ತೇನೆ ತಗೊಳ್ಳಿ ಅಂತ. ಆಯ್ತು ಅಂತ ಹೇಳಿದರು. ಹೇಳಿದೆ ಏನು ಅಂತಂದ್ರೆ, ಕೃಷ್ಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ ಒಂದು ಸಾವಿರ ಬಾರಿ ಹೇಳಿ ಚಾಪೆಯಲ್ಲಿ ಮಲಗಿ ನಿದ್ದೆ ಬರುತ್ತೆ ಅಂತ. ಒಂದು ಕೆಲವು ದಿನ ಬಿಟ್ಟು ಬಂದರು. ನಾನು ಎಣಿಸಿದೆ ಏನೋ ಸಮಸ್ಯೆ ಇರಬೇಕು, ಬಂದಿದ್ದಾರೆ ಸ್ವಾಮಿಗಳ ಹತ್ರ ಅಂತ ಕೇಳಿದೆ ಅವ್ರ ಹತ್ರ. ಅವ್ರು ಹೇಳಿದರು, ಸ್ವಾಮಿ ನಿಮ್ಮ ಔಷಧ ತುಂಬ ಪರಿಣಾಮಕಾರಿ ಅಂತ ಹೇಳಿದ್ರು. ಯಾಕೆ ಅಂತಂದ್ರೆ ಅದು ಶ್ರೀಕೃಷ್ಣಾಯ ನಮಃ ಅಂತ ಹೇಳಿದ ತಕ್ಷಣ ಒಳ್ಳೆ ನಿದ್ದೆ ಬರ್ತಾ ಇದೆ. ಆದರೆ ಒಂದೇ ಸಮಸ್ಯೆ ಅಂತ. ಏನು? ಶ್ರೀಕೃಷ್ಣಾಯ ನಮಃ ಸಾವಿರ ಬಾರಿ ಹೇಳಬೇಕು ಅಂತ ಹೇಳಿದ್ರಿ, ಸಾವಿರ ಬಾರಿ ಹೇಳಲಿಕ್ಕಾಗ್ಲಿಲ್ಲ, ನೂರು ಬಾರಿ ಹೇಳುವಾಗಲೇ ನಿದ್ದೆ ಬಂದುಬಿಟ್ಟಿತು ಅಂತ ಹೇಳಿದ್ರು. ನೋಡಿ, ಆ ಕೃಷ್ಣ ಎನ್ನುವ ಮಂತ್ರಕ್ಕೆ ಎಷ್ಟು ಶಕ್ತಿ ಇರ್ತದೆ ಅಂತ. ಕೃಷ್ಣ ಅಂತಂದ್ರೆ ಆನಂದ ಕೊಡುವವ. ಹೀಗೆ ನಾವು ಉಪಾಸನೆ ಮಾಡಬೇಕಂತೆ. ದೇವರನ್ನು ಕೃಷ್ಣ ಶ್ರೀಕೃಷ್ಣಾಯ ನಮಃ ಅಂತ ಹೇಳುವಾಗ ಆನಂದ ಕೊಡುವವ ಅಂತ ನಾವು ಚಿಂತನೆ ಮಾಡಿದರೆ ನಮಗೆ ಆನಂದವನ್ನು ಕೊಡ್ತಾರೆ. ನೋಡಿ, ಆ ಮಂತ್ರದಲ್ಲಿ ನಿಮಗೆಲ್ಲ ಉಪದೇಶ ಇದೆ, ಕೃಷ್ಣ ಮಂತ್ರ ಉಪದೇಶ ಇದೆ ಅಲ್ಲ? ಅದರಲ್ಲಿ ನೀವೇನು ಹೇಳ್ತೀರಲ್ಲಿ? ಕ್ಲೀಂ ಕೃಷ್ಣಾಯ ನಮಃ ಅಂತ ನಾವು ಹೇಳ್ತೇವೆ. ಕೆಲವರು ಅದನ್ನು ಕ್ಲೀಮ್ ಅಂತ ಹೇಳುವುದಿಲ್ಲ, ಕ್ರೀಮ್, ಐಸ್ ಕ್ರೀಮ್ ಉಂಟಲ್ಲ, ಕ್ರೀಮ್ ಕೃಷ್ಣಾಯ ನಮಃ. ಅದೇ ಕ್ಲೀಮ್ ಅಂದ್ರೆ ಏನು ಅರ್ಥ ಇಲ್ಲ ಅದಕ್ಕೆ. ಅದು ಕ್ರೀಮ್ ಅಂದ್ರೆ ಐಸ್ ಕ್ರೀಮ್ ಏನೋ ಇರಬೇಕು ಅಂತ. ಕ್ರೀಮ್ ಕೃಷ್ಣ ಅದಲ್ಲ, ಕ್ರೀಮ್ ಅಲ್ಲ, ಅದು ಕ್ಲೀಮ್ ಅಂತಲೇ ಅರ್ಥ. ಕ್ಲೀಮ್ ಅಂದ್ರೆ ಆ ಮಂತ್ರದ ಬೀಜ ಶಕ್ತಿ ಅದರಲ್ಲಿ ಇರ್ತದೆ. ಒಂದು ಮರ ಬೆಳೆಯಬೇಕಾದ್ರೆ ಹೇಗೆ ಬೀಜ, ಆ ಮಂತ್ರದ ವೃಕ್ಷ ಅದು ಬೆಳೆದು ಫಲ ಕೊಡಬೇಕಾದ್ರೆ ಆ ಬೀಜ ಮಂತ್ರ, ಒಂದೊಂದು ಮಂತ್ರಗಳಿಗೆ ಒಂದೊಂದು ಬೀಜ ಮಂತ್ರ ಅಂತ ಇರ್ತದೆ. ಗುರುಗಳು ಅದನ್ನು ಉಪದೇಶ ಮಾಡ್ತಾರೆ. ಕೃಷ್ಣ ಮಂತ್ರದ ಬೀಜ ಮಂತ್ರ ಕ್ಲೀಮ್ ಅಂತ. ಏನು ಕ್ಲೀಮ್ ಅಂದ್ರೆ ಅರ್ಥ ಏನು ಅದಕ್ಕೆ? ಕ್ಲೀಮ್ ಅಂತಂದ್ರೆ ಇದೇ ಅರ್ಥ. ಏನು ಅಂದ್ರೆ ಕೃಷ್ಣ ಅಂದ್ರೆ ಏನರ್ಥ? ಅದೇ ಅರ್ಥ. ಕಾ ಅಂದರೆ ಆನಂದ, ಲೀ ಅಂದ್ರೆ ಲಾತಿ, ಕೊಡುವವ, ಲಾ ಆದಾನೆ. ಕ್ಲೀಮ್ ಅಂದ್ರೆ ಕಾವನ್ನು, ಆನಂದವನ್ನು ಯಾರು ಲಾತಿ, ಯಾರು ಕೊಡ್ತಾನೋ ಅವನು ಕ್ಲೀಮ್. ಅದೇ ಕೃಷ್ಣ ಅಂದ್ರೆ ಆನಂದವನ್ನು ಕೊಡುವವ. ಹೀಗೆ ನಾವು ಅನುಸಂಧಾನ ಮಾಡಿ ನಾವು ಜಪ ಮಾಡಿದರೆ ದೇವರು ನಮಗೆ ಆನಂದವನ್ನು ಕೊಡ್ತಾನೆ. ಪಾಂಡವರು ದಿನಾ ಕ್ಲೀಂ ಕೃಷ್ಣಾಯ ನಮಃ ಅಂತ ಜಪ ಮಾಡ್ತಿದ್ರು. ದೇವರು ಏನು ಮಾಡಿದ ಅವನಿಗೆ? ಹದಿಮೂರು ವರ್ಷ ವನಕ್ಕೆ ಹೋದ್ರು, ಆನಂದಮಯ ಪಾಂಡವರು. ಹದಿಮೂರು ವರ್ಷ ವನವಾಸ ಮುಗಿಯಿತು, ಯುದ್ಧ ಆನಂದಮಯ. ಪಾಂಡವರ ಪಕ್ಷಕ್ಕೇನೆ ದಿನಾ ಜಯ. ಅದು ಆಪರೇಷನ್ ಸಿಂಧೂರ ಇದ್ದಾಗೇನೆ ದಿನ ಜಯ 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 ಅವರಿಗೆ, ಸೋಲು ಅನ್ನೋದು ಇಲ್ಲವೇ ಇಲ್ಲ. ಹದಿನೆಂಟು ದಿನದ ಯುದ್ಧದಲ್ಲಿ ಜಯಬೇರಿ ಗಳಿಸಿದ ಪಾಂಡವರು ರಾಜ್ಯಭಾರ ಮಾಡಿದರು. ಅವರಿಗೆ ಆನಂದನೇ ಆನಂದ. ಇವತ್ತೂ ಕೂಡ ಪಾಂಡವರನ್ನು ನಾವು ನೆನಪಿಸ್ತೇವೆ. ಯಾಕೆಂತಂದ್ರೆ ಪಾಂಡವರಿಗೆ ಆನಂದ ಕೊಟ್ಟವರು ದೇವರು ಕೃಷ್ಣ. ಹಾಗಾಗಿ ಪಾಂಡವರು ಇವತ್ತೂ ಆನಂದಮಯರಾಗಿದ್ದಾರೆ, ಅವರನ್ನು ನೆನಪಿಸಿದವರು ಆನಂದಮಯರಾಗ್ತಾರೆ. ಹಾಗಾಗಿ ನಮಗೆ ಜೀವನದಲ್ಲಿ ಆನಂದ, ಮೂರು ಬಾರಿ ಆನಂದ. ತುಂಬ ಕಡೆ ನೋಡಿ, ಬಾಲ್ಯ ಆನಂದ ಇರಬೇಕು, ಯೌವನ ಆನಂದ ಬರಬೇಕು, ಕೊನೆಗೆ ವಾರ್ಧಕ ಆನಂದ ಬರಬೇಕು. ಬರಬೇಕಾದ್ರೆ ಕೃಷ್ಣ ಕೃಷ್ಣ ಅಂತ ಹೇಳಿದರೆ ಮೂರು ಬಾರಿ ಹೇಳಿದರೆ ನಮಗೆ ಯಾವಾಗಲೂ ಆನಂದ. ನೀವು ವಿದ್ಯಾರ್ಥಿಗಳು ಮೂರು ಬಾರಿ ಆನಂದ ಬೇಕಾಗ್ತದೆ. ಒಂದು, ಈಗ ಓದುವಾಗ ದಿನಾ ರಗಳೆ ಮಾಡ್ತಾರೆ, ಓದು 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 ಅಂತ. ಆವಾಗ ಆ ಉಪದ್ರ ನಿಮಗೆ ಬರಬಾರದು ಅಂತಾದರೆ ಆರಾಮವಾಗಿ ನೀವು ಓದಬೇಕಾದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ನೂರು ಬಾರಿ ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ. ಆ ದಿವಸ ನಿಮ್ಮ ಮೇಷ್ಟ್ರು ನಿಮ್ಮ ಮೈ ಮುಟ್ಟುವುದಿಲ್ಲ, ನಿಮ್ಮ ಸುದ್ದಿಗೆ ಬರುವುದಿಲ್ಲ ನೋಡಿ. ಆಗ ಓದಿದ್ದೆಲ್ಲ ನೆನಪಿಗೆ ಬರ್ತದೆ, ಫಸ್ಟ್ ಕ್ಲಾಸ್ ನೀವು ಓದ್ತೀರಿ. ಒಂದು ಓದುವಾಗ ಒಂದು ಒಂದು ಬಾರಿ.
ನಾಳೆ ಪರೀಕ್ಷೆ ಇದೆ, ಇವತ್ತು ಟೆನ್ಷನ್ ಇರ್ತದೆ, ನಾಳೆ ಬರೀಬೇಕು, ಆಗ ಕೃಷ್ಣಾಯ ನಮಃ ಅಂತ ಹೇಳಿ, ಕ್ಲೀಂ ಕೃಷ್ಣಾಯ ನಮಃ ಅಂತ ಹೇಳಿ ಹೇಳಿದರೆ ಆ ದಿವಸ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೀಲಿಕ್ಕೆ ಬರುತ್ತೆ. ನೀವು ಏನು ಓದಿದ್ದೀರಿ ಅದೇ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿರ್ತಾರೆ, ಅದು ನೆನಪಾಗುತ್ತೆ ನಿಮಗೆ, ಹೇಳಲಿಕ್ಕಾಗುತ್ತೆ. ಪರೀಕ್ಷೆಯಲ್ಲಿ ಆ ದಿವಸ ಬರೆದು ಆನಂದ ಬರಬೇಕಾದ್ರೆ ಎರಡನೇ ಬಾರಿ ಆ ಪರೀಕ್ಷೆ ಮುಗಿದ ಮೇಲೆ ರಿಸಲ್ಟ್ ಬರುತ್ತೆ ನೋಡಿ, ಆವಾಗ ಡುಮ್ಕಿ ಆಗಬಾರ್ದು ನೋಡಿ, ಆಗ ಪಾಸ್ ಆಗ್ಬೇಕು ನೋಡಿ. ಆಗಬೇಕಾದ್ರೆ ಮತ್ತೊಮ್ಮೆ ರಿಸಲ್ಟ್ ನಾಳೆ ಬರುತ್ತೆ ಅಂತಂದ್ರೆ ಇವತ್ತು ಮತ್ತೆ ಕೃಷ್ಣ ಕೃಷ್ಣಾಯ ನಮಃ ಅಂತ ಹೇಳಿದರೆ ರಿಸಲ್ಟ್. ಅದರಿಂದ ಕೃಷ್ಣ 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 ಎಂದು ಮೂರು ಬಾರಿ ಪರೀಕ್ಷೆ ಓದುವಾಗ, ಪರೀಕ್ಷೆಗೆ ಹೋಗುವಾಗ, ಪರೀಕ್ಷೆ ರಿಸಲ್ಟ್ ಬರುವಾಗ ಕೃಷ್ಣ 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 ಅಂತ ಮೂರು ಬಾರಿ ಹೇಳಿದರೆ ನೀವು ಅತ್ಯಂತ ಉತ್ತೀರ್ಣರಾಗಿ ಚೆನ್ನಾಗಿ ಸಮೃದ್ಧರಾಗ್ತೀರಿ. ಇದು ಕೃಷ್ಣ ಮಂತ್ರ ಜಪದ ಅನುಸಂಧಾನ. ಇವತ್ತು ಸಭೆಯಲ್ಲಿ ತುಂಬ ವಿದ್ಯಾರ್ಥಿಗಳು ತುಂಬ ಸಂವಾದವನ್ನು ಚೆನ್ನಾಗಿ ನಡೆಸಿದ್ದಾರೆ. ಒಂದೇ ಉತ್ತರ ಅದಕ್ಕೆ ನಮ್ಮ ವ್ಯಾಸರಾಜ ಸ್ವಾಮಿಗಳೊಂದು ನುಡಿಯಲ್ಲಿ ಹೇಳ್ತಾರೆ, ಚೋರತ್ವವನ್ನು ಮಾಡಿದ ಪಾಪಗಳಿಗೆ ನವನೀತ ಚೋರ ಎಂದರೆ ಸಾಲದೆ, ಜಾರತ್ವವನ್ನು ಮಾಡಿದ ಪಾಪಗಳಿಗೆ ಗೋಪೀಜನ ಜಾರ ಎಂದರೆ ಸಾಲದೆ. ಎರಡು ಹೇಳಿ ಚಿಂತನೆ ಕೊಟ್ಟಿದ್ದಾರೆ. ಕಳ್ಳತನದ ಕಳ್ಳತನ ಮಾಡ್ತೇವೆ ನಾವು, ಮಾಡೋದಿಲ್ವಾ? ಮೆಲ್ಲ ಆಚೆ ಹೋದಾಗ ಆ ಪೆನ್ ತೆಗೆದು ಅಲ್ವಾ, ಚಿಕ್ಕ ಚಿಕ್ಕದೆಲ್ಲ ಇತ್ ಚೋರತ್ವವನ್ನು ಮಾಡಿದ ಪಾಪಗಳಿಗೆ ಪರೀಕ್ಷೆಯಲ್ಲಿ ಬರೀಬೇಕು, ಓದಿರುವುದಿಲ್ಲ, ಮೆಲ್ಲ ಅವನ ಆನ್ಸರ್ ಪೇಪರ್ ನೋಡಿ ಕದ್ದು ಬರೆಯುವುದಿಲ್ವಾ? ಚೋರತ್ವವನ್ನು ಮಾಡಿದ ಪಾಪಗಳಿಗೆ ಮಾಡ್ತೇವೆ ನಾವು. ಎಲ್ಲಿಯೋ ಇಂಥ ಚೂರು ಚೂರು, ತುಂಬಾ ಹಸಿವಾಗಿರ್ತದೆ, ಎಲ್ಲ ಮಲಗಿರ್ತಾರೆ, ಮೆಲ್ಲ ಪೈದ ಕೋಣೆಗೆ ಹೋಗಿ ಅವಲಕ್ಕಿ ಹುಡುಕಿ ಮಜ್ಜಿಗೆ ಹಾಕಿ ಉಪ್ಪು ಹಾಕಿ ಅಲ್ವಾ, ಹನ್ನೆರಡು ಗಂಟೆ ಮೇಲೆ ತಿನ್ನೋದಿಲ್ವಾ? ಚೋರತ್ವವನ್ನು ಮಾಡಿದ ಪಾಪಗಳಿಗೆ ಇಂಥದ್ದೆಲ್ಲ ಮಾಡ್ತಾ ಇರ್ತೇವೆ ನಾವು. ಇದಕ್ಕೇನು ಮಾಡಬೇಕು ನಾವು? ಈ ಪಾಪ ಪರಿಹಾರ ಆಗ್ಬೇಕು, ಮಾಡಿ ನೀವು, ಬೇಡ ಅಂತೇನು ಹೇಳಲಿಲ್ಲ ದಾಸರು. ಚೋರತ್ವವನ್ನು ಮಾಡಿದ ಪಾಪಗಳಿಗೆ ನವನೀತ ಚೋರ, ಕೃಷ್ಣ ನೀನು ಬೆಣ್ಣೆ ಕದ್ದಿಲ್ವಾ ಅಂತ ಹೇಳಿ ಕೃಷ್ಣ ಹೇಳಿದ, ರೈಟ್ ನೀವು ಮಾಡಿದ್ದು ಅಂತ ಅದಕ್ಕೆ ಮಾರ್ಕ್ ಕೊಟ್ಟು ಬಿಡ್ತಾನೆ ಅಂತ. ನಾವು ಮಾಡಿದ ತಪ್ಪುಗಳಿಗೆಲ್ಲ ಕದಿಬೇಕು ಅಂತ ಹೇಳಲಿಕ್ಕೆ ಹೊರಟದ್ದಲ್ಲ, ಎಲ್ಲಿಯಾದರೂ ಅನಿವಾರ್ಯವಾಗಿ ಕದಿಯುವ ಪ್ರಸಂಗ ಬಂದರೆ ಆಗ ದೇವರನ್ನು ನವನೀತ ಚೋರ. ಜೀವನದಲ್ಲಿ ಇಂತಹ ಪ್ರಸಂಗಗಳು ನಮಗೆಲ್ಲ ಬಂದಿರ್ತದೆ, ಅನಿವಾರ್ಯವಾಗಿ ಮಾಡಬೇಕಾದಂತಹದ್ದು ಕೆಲಸಗಳು. ಅಂತಹ ಸಂದರ್ಭದಲ್ಲಿ ನವನೀತ ಚೋರ ಅಂತ ಹೇಳಿದರೆ ಸಾಲದೆ ಅಂತ ದಾಸರು ಜಾರತ್ವವನ್ನು ಮಾಡಿದ ಪಾಪಗಳಿಗೆ ದೇವರು ಜಾರ. ಎಷ್ಟು ಒಳ್ಳೆಯ ಶಬ್ದ ನೋಡಿ ಕನ್ನಡದಲ್ಲಿ. ನೋಡಿ, ಈ ನೀರು ಬಿದ್ದಿರ್ತದೆ ಸರೋವರದಲ್ಲಿ, ಎಳೀತೀರಿ ಅಲ್ವಾ?
ಕೆಲವರು ಜಾರ್ತಾರೆ, ಬೀಳ್ತಾರೆ. ಕೆಲವರು ಕಾಲಿಟ್ರೆ ನೀವೆಲ್ಲ ಗಟ್ಟಿ ಇರ್ತೀರಿ. ಜಾರ, ಜಾರ ಅಂದ್ರೆ ಏನು? ಜಾರುವುದಿಲ್ಲ ಅಂತ ಅರ್ಥ. ನಮ್ಮ ದೇವರು ಜಾರ ಅಂದ್ರೆ ಏನು? ಜಾರಿದವ ಅಲ್ಲ ನಮ್ಮ ದೇವರು ಜಾರ, ಎಲ್ಲಿಯೂ ಜಾರುವವ ಅಲ್ಲ. ಹಾಗಾಗಿ ದೇವರನ್ನು ಜಾರ ಅಂತ ಕರೀತಾರೆ. ಜಾರುವ ಪ್ರಸಂಗನೇ ಇಲ್ಲ ನಮ್ಮ ದೇವರು. ಯಾಕೆ ಅಂತಂದ್ರೆ ಜಾರುವುದು ಯಾವಾಗ? ನಮಗೆ ಆನಂದ ಇಲ್ಲದೆ ಇದ್ದಾಗ, ದುಃಖ ಇದ್ದಾಗ ನಾವು ಜಾರುವುದು. ನಾನು ಮೊದಲೇ ಹೇಳಿದೆ, ಕೃಷ್ಣ ಅಂದ್ರೆ ಆನಂದಮಯ. ಯಾವಾಗಲೂ ಆನಂದಮಯ ಅಂತ ಆದ ಮೇಲೆ ಜಾರುವ ಪ್ರಸಂಗ ಎಲ್ಲಿ? ಜಾರುವ ಪ್ರಸಂಗನೇ ಇಲ್ಲ ದೇವರಿಗೆ. ದೇವರು ಜಾರ, ಜಾರುವುದಿಲ್ಲ ದೇವರು. ದೇವರ ಅದೊಂದು ಅಮಾನುಷ ಶಕ್ತಿ. ನಾವು ರಾಸಕ್ರೀಡೆ ಅಂತ ನಾವು ಕೇಳ್ತೇವೆ ಅಷ್ಟೇ. ಶ್ರೀಮದ್ ಭಾಗವತ ಆ ರಾಸಕ್ರೀಡೆಯನ್ನು ಎಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದೆ. ಅದನ್ನು ಹೇಳಿದವರು ಶುಕಾಚಾರ್ಯರು. ಶುಕಾಚಾರ್ಯರು ಅತ್ಯಂತ ವಿರಕ್ತರಾದವರು. ಈ ಕಥೆಯನ್ನು ತುಂಬಾ ಸೊಗಸಾಗಿ ವರ್ಣಿಸಿದ್ದಾರೆ ಭಾಗವತದಲ್ಲಿ. ರಾಸಕ್ರೀಡೆ ಅಂತ ನೀವು ಅಷ್ಟು ಮಾತ್ರ ತಗೊಳ್ಬೇಡಿ, ಅದರ ಹಿನ್ನೆಲೆ ನೋಡಿ ನೀವು. ಆ ರಾಸಕ್ರೀಡೆಯಲ್ಲಿ ಹೆಣ್ಮಕ್ಕಳು, ಇಡೀ ವೃಂದಾವನದ ಹೆಣ್ಮಕ್ಕಳೆಲ್ಲ ಸೇರಿದ್ದಾರೆ. ಚಿಕ್ಕ ಮಕ್ಕಳೂ ಸೇರಿದ್ದಾರೆ, ದೊಡ್ಡವರೂ ಸೇರಿದ್ದಾರೆ, ಎಲ್ಲರೂ ಅಲ್ಲಿ ಭಾಗವಹಿಸಿದ್ದಾರೆ. ಕೃಷ್ಣ ಮೆಸೇಜ್ ಕಳಿಸ್ಲಿಲ್ಲ, ವಾಟ್ಸಪ್ಪಲ್ಲಿ ಕಳಿಸ್ಲಿಲ್ಲ, ಎಲ್ಲ ಬಂದಿದ್ದಾರೆ. ಕೃಷ್ಣನ ಕೊಳಲಗಾನಕ್ಕೆ ಮೆಚ್ಚಿ ಭಕ್ತಿಯಿಂದ ಅಷ್ಟು ಜನ ಬಂದಿದ್ದಾರೆ. ಕೃಷ್ಣ ರಾಸಕ್ರೀಡೆ ಮಾಡಿದ. ನೋಡಿ, ಎರಡು ಅಂಶ ನಾವಲ್ಲಿ ಗಮನಿಸಬೇಕಾದ್ದು. ಕೃಷ್ಣ ಕೊಳಲುಗಾನ ಮಾಡಿದ. ಕೊಳಲು ಅಂದ್ರೆ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿ ಬರಲಿಲ್ಲ, ಅಲ್ಲಿಯೇ ಬಿದಿರಿತ್ತು, ತುಂಡು ಮಾಡಿದ, ಬಾಯಿಗಿಟ್ಕೊಂಡ. ಅದೇನಾಯ್ತು ಹೇಳಿ? ಇವತ್ತು ಬರೀ ಬಿದಿರಲ್ಲ, ಬಾನ್ಸುರಿ. ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯುತ್ತಮ ವಾದ್ಯ ವಿಶೇಷ ಅಂತಂದ್ರೆ ನಮ್ಮ ದೇವರು ಬಾಯಲ್ಲಿ ನುಡಿಸಿದ ಕೊಳಲು. ಆ ಕೊಳಲು ವಾದನಕ್ಕೆ, ಬಾನ್ಸುರಿಗೆ ಋಷಿ ಯಾರು ಅಂದ್ರೆ, ಮೂಲ ಪ್ರವರ್ತಕ ಯಾರು ಅಂದ್ರೆ ನಮ್ಮ ಕೃಷ್ಣ ಅಂತ ಭಾಗವತ ಹೇಳುತ್ತೆ. ದುಡ್ಡು ಖರ್ಚು ಇಲ್ಲದೆ, ಏನೂ ಖರ್ಚಿಲ್ಲದೆ ಮಾಡಿದ ವಾದ್ಯ ಅದು. ಬಿದಿರಿಗೆ ಖರ್ಚುಂಟೇನ, ತುಂಡು ಮಾಡಿದ್ರೆ ಸರಿ, ವಾದ್ಯ ಆಯ್ತು. ಬಾಯಿಗಿಟ್ರೆ ಅದು ಕೊಳಲು ವಾದನ ಅಲ್ಲ ಅಂತೆ. ಭಾಗವತಲ್ಲಿ ಹೇಳ್ತಾರೆ, ಬ್ರಹ್ಮಾದಿ ದೇವತೆಗಳು ಕೇಳಿದ್ರಂತೆ ದೇವಲೋಕದಲ್ಲಿ, ಸತ್ಯಲೋಕದಲ್ಲಿ, ಅಬ್ಬಾ ಏನು ಕೊಳಲು ವಾದನ, ಏನು ಧ್ವನಿ. ನಮ್ಮ ನಮ್ಮಲ್ಲಿ ಅಷ್ಟು ಜ್ಞಾನಿಗಳು ಯಾರಿದ್ದಾರೆ? ಆ ರಾಗ ಬ್ರಹ್ಮದೇವರಿಗೆ ಒಂಥರ ತಲೆಬಿಸಿ ಆಯ್ತಿತ್ತು. ಯಾವ ರಾಗ ಹೇಗೆ ಹಾಕಿದ್ರು ಆ ರಾಗ ತಾಳ ಹಾಕ್ಲಿಕ್ಕಾಗ್ಲಿಲ್ಲ ಅಂತ.
ಬ್ರಹ್ಮದೇವರಿಗೂ ಮೋಹ ಬಂತು ಅಂತ ಭಾಗವತದಲ್ಲಿ ಹೇಳ್ತಾರೆ. ಇದು ನಮ್ಮ ದೇವರ ಕೊಳಲ ವಿದ್ಯೆ, ಎಲ್ಲ ವಿದ್ಯೆನೂ ಹಾಗೇನೆ. ಹಾಗಾಗಿ ದೇವಲೋಕವನ್ನೇ ಕರ್ಷಣೆ ಮಾಡಿದ ನಮ್ಮ ಕೃಷ್ಣ ವೃಂದಾವನವನ್ನು ಕರ್ಷಣೆ ಮಾಡದೇ ಇರ್ತಾನ. ಎಲ್ಲ ಬಂದರು, ಅವರಿಗೆ ಆನಂದ ಕೊಡಬೇಕು. ಕೃಷ್ಣ ಅಲ್ವಾ, ಆನಂದ ಕೊಡಬೇಕು. ಮೊದಲೊಮ್ಮೆ ಅದೃಶ್ಯನಾದ, ಮತ್ತೆ ದೃಶ್ಯನಾದ. ಏನು ಖುಷಿ, ಏನು ಖುಷಿ ಅವರಿಗೆ. ಎಲ್ಲರ ಕೈ ಹಿಡ್ದಂತೆ. ನೀವು ನೋಡಿ, ನೀವು ಕೈ ಹಿಡೀರಿ, ಎಷ್ಟು ಜನರ ಕೈ ಹಿಡಿತೀರಿ ನೀವು? ಎರಡು ಕೈಯಲ್ಲಿ ಇಬ್ಬರ ಕೈ ಹಿಡಿಬಹುದು. ಒಂದು ಸಾವಿರ ಸಾವಿರ ಹೆಣ್ಮಕ್ಕಳು ಬಂದಿದ್ದಾರೆ, ಅಷ್ಟೂ ಮಂದಿಯ ಕೈ ಹಿಡಿದಿದ್ದಾನೆ ಅಂತಂದ್ರೆ ಅದು ಯಾರು ಹೇಳಿ? ಒಬ್ಬ ವ್ಯಕ್ತಿಯಿಂದ ಸಾಧ್ಯನ? ಬ್ರಹ್ಮಾದಿ ದೇವತೆಗಳು ದೇವರು ಬರಬೇಕಾದ್ರೆ ಪ್ರಾರ್ಥನೆ ಮಾಡಿದ್ರಂತೆ, ಕೃಷ್ಣ ನೀನು ಬರಬೇಕು ಅಂತ. ಹೇಗೆ ಸ್ತೋತ್ರ ಮಾಡಿದರು ಅಂತಂದ್ರೆ ಭಾಗವತ ಹೇಳುತ್ತೆ, ಪುರುಷ ಸೂಕ್ತಂ ಜಜಾಪಹ, ಪುರುಷ ಸೂಕ್ತವನ್ನು ಹೇಳಿ ಜಪ ಮಾಡಿದ್ರು ಅಂತ. ಪುರುಷ ಸೂಕ್ತದಲ್ಲಿ ಏನು ಹೇಳ್ತಾರೆ ದೇವರು ಅಂತಂದ್ರೆ ಸಹಸ್ರ ಶೀರ್ಷ, ಸಹಸ್ರಾಕ್ಷ, ಸಹಸ್ರಪಾತ್, ಸಹಸ್ರ ಬಾಬು, ವಿಶ್ವತೋ ಬಾಹು ದೇವರನ್ನೇ ಹೇಳ್ತಾರೆ. ದೇವರು ಅಂದ್ರೆ ಯಾರು ಅಂತಂದ್ರೆ ಸಾವಿರಾರು ಕೈ ಯಾರಿಗಿದೆ ಅದು ದೇವರೇ ನೀನು, ನೀನು ಭೂಮಿಗೆ ಬಾ ಅಂತ. ದೇವರು ಹೇಳಿದ, ಆಯ್ತು ಬ್ರಹ್ಮದೇವರೇ ನೀನು ಸ್ತೋತ್ರ ಮಾಡಿದ್ದಿ, ಸಾವಿರ ಕೈ ಉಳ್ಳವ ಅಂತ, ಹಾಗಾಗಿ ನಾನು ಭೂಮಿಗೆ ಬರ್ತೇನೆ ಅಂತ. ದೇವರು ಭೂಮಿಗೆ ಬಂದ. ಹೇಗೆ ಬಂದ? ಸಾವಿರ ಕೈ ಉಳ್ಳವನಾಗಿ ಬಂದ. ದೇವಕಿ ವಸುದೇವ ಇಬ್ಬರೇ ಅದಕ್ಕೆ ವಿಟ್ನೆಸ್, ಮತ್ತೆ ಯಾರು ನೋಡ್ಲಿಲ್ಲ ಅಲ್ಲಿ. ಭಾಗವತಲ್ಲಿ ರಿಲೇ ಮಾಡಿದ್ದಾರೆ, ಅದು ಮತ್ತೆ ಲೈವ್ ಇಲ್ಲ ಆವಾಗ, ಹಾಗಾಗಿ ನೋಡ್ಲಿಕ್ಕೆ ಆಗ್ಲಿಲ್ಲ ಯಾರಿಗೂ ಕೂಡ. ಆ ವೃಂದಾವನದಲ್ಲಿ ರಾಸಕ್ರೀಡೆ ಮಾಡಿದ ನೋಡಿ, ದೇವರು ಸಾವಿರ ಸಾವಿರ ರೂಪವನ್ನು ಸ್ವೀಕಾರ ಮಾಡಿದ. ಒಬ್ಬ ಹೆಣ್ಮಗಳ ಜೊತೆಗೆ ಒಂದು ರೂಪ, ಇನ್ನೊಂದು ಹೆಣ್ಮಗಳ ಜೊತೆಗೆ ಇನ್ನೊಂದು ರೂಪ, ಸುತ್ತ ನಿಂತರೆ ಒಂದು ಹೆಣ್ಮಗಳು ಒಂದು ಕೃಷ್ಣ, ಒಂದು ಹೆಣ್ಮಗಳು ಒಂದು ಕೃಷ್ಣ, ಒಂದು ಹೆಣ್ಮಗಳು ಒಂದು ಕೃಷ್ಣ, ಒಂದು ಹೆಣ್ಮಗಳು ಒಂದು ಕೃಷ್ಣ, ಹೀಗೆ ಕುಣಿಬೇಕಾಗಿದ್ರೆ ಆ ಬ್ರಹ್ಮದೇವರು ಸ್ತೋತ್ರ ಮಾಡಿದ್ರಲ್ಲ, ಪುರುಷ ಸೂಕ್ತದಲ್ಲಿ ಹೇಳಿ ಸ್ತೋತ್ರ ಮಾಡಿದ್ರಲ್ಲ, ಸಹಸ್ರಪಾತ್ ಸಹಸ್ರಾಕ್ಷ ಸಹಸ್ರ ಬಾವು, ಅದೇ ದೇವರು ಕೃಷ್ಣನಾಗಿ ಬಂದು ರಾಸಕ್ರೀಡೆಯಲ್ಲಿ ಮೆರೆದ. ಬ್ರಹ್ಮಾದಿ ದೇವತೆಗಳು ಅದಕ್ಕೆ ವೀಕ್ಷಣೆ ಮಾಡಿದ್ರು, ತಾಳ ಹಾಕಿದ್ರು, ತಂಬೂರಿ ಬಾರಿಸಿದ್ರು, ನುಡಿಸಿದ್ರು ಅಂತಂದ್ರೆ ನಮ್ಮ ಕೃಷ್ಣ ಅನು ಜಾರ ಅಲ್ಲ, ದೇವತೆಗಳೂ ಅಲ್ಲಿಂದ ಜಾರಿ ಕೆಳಗೆ ಬರುವ ಹಾಗೆ ಮಾಡಿದ ಆ ಅದ್ಭುತ ಕ್ರೀಡೆನೇ ಅದು ರಾಸಕ್ರೀಡೆ ಅಂತ ಆ ಭಾಗವತ ಅದನ್ನು ಉಲ್ಲೇಖ ಮಾಡಿರ್ತಕ್ಕಂತಹದ್ದು. ಭಗವಂತ ಆನಂದಮಯನಾದವ, ಸರ್ವಶಕ್ತನಾದವ, ಎಲ್ಲ ಕಡೆ ಜಯಬೇರಿ ಗಳಿಸಿದವ. ಸಾಮಾನ್ಯವಾಗಿ ನಮ್ದು ಏನಿದೆ ಅಂತಂದ್ರೆ ದೇವರು ನಮ್ಮ ಹತ್ರ ಬರಬೇಕು, ಕಷ್ಟ ಬಂದಾಗ ಬರಬೇಕು, ಪರೀಕ್ಷೆ ಬರಬೇಕು. ದೇವರು ಹೇಗೆ ಬರಬೇಕು ಅಂತಂದ್ರೆ ಕ್ವಶನ್ ಪೇಪರ್ನ ಜೊತೆಗೆ ಆನ್ಸರ್ ಪೇಪರ್ ತಯಾರು ಮಾಡಿ ಅದು ನನಗೆ ಮಾತ್ರ ಕಾಣಬೇಕು, ಅಲ್ಲಿ ಗೆಜೆಟ್ ಆಫೀಸರ್ಗೆಲ್ಲ ಕಾಣಬಾರದು, ಒಂದು ಪೆನ್ನೂ ಕೊಡಬೇಕು, ಅದನ್ನು ಮುಟ್ಟಿ ಬರೆದರೆ ಅದೆಲ್ಲ ರಟ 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 ಬರಿತಾ ಹೋಗಬೇಕು. ಅಂತ ದೇವರು ನಮಗೆ ಬರಬೇಕು ಅಂತ. ಅಂತ ದೇವರು ಯಾರು ಗೊತ್ತಾ? ನಮ್ಮ ಕೃಷ್ಣ ಅಂತ ಹೇಳ್ತದೆ. ಏನು ಅಂತಂದ್ರೆ ಇವರು ಸಂವಾದದಲ್ಲಿ ಹೇಳಿದ್ರು, ದುರ್ಯೋಧನನೂ ಬಂದ, ಅರ್ಜುನನೂ ಬಂದ, ಇಬ್ಬರನ್ನು ಭಗವಂತ ಸಂತೋಷಪಡಿಸಿ ಕಳಿಸಿದ. ದುರ್ಯೋಧನನ ಹತ್ರ ಮೊದಲು ಮಾತಾಡಲಿಲ್ಲ, ಅರ್ಜುನನ ಹತ್ರ ಮೊದಲು ಮಾತಾಡಿದ. ಇದೊಂದು ಸೈಕಾಲಜಿ. ಅದು ಏನು ಅಂತಂದ್ರೆ, ನಾವು ಯಾರು ಮೊದಲು ಬಂದದ್ದು ಅನ್ನೋದು ಮುಖ್ಯ ಅಲ್ಲ, ನಾವು ಯಾರನ್ನು ಮೊದಲು ನೋಡ್ತೇವೆ. ವೀರಾಚಾರ್ಯರು ನಮಸ್ಕಾರ ಅಂತ ಹೇಳ್ತೇವೆ ನಾವು, ಯಾಕಂದ್ರೆ ಮೊದಲು ಕಂಡದ್ದವರು ಬೃಹತ್ ಶರೀರ ಅಲ್ವಾ, ನೀವೆಲ್ಲ ಮತ್ತೆ ಕಾಣೋದು. ಅರ್ಜುನ ಕೃಷ್ಣನ ಎದೂರಿದ್ದ, ಹೇಳಿದ, ಅರ್ಜುನ ನಿನಗೆ ಸ್ವಾಗತ ಅಂತ ಹೇಳಿದ. ದುರ್ಯೋಧನ ಕಾಣಲಿಲ್ಲ, ಅವನು ತಲೆಯ ಮೇಲೆ ಕೂತ. ನಾವು ದೇವರ ತಲೆಯ ಮೇಲೆ ಕೂಡಬಾರದು, ದೇವರ ಪಾದಬುಡದಲ್ಲಿ ಕೂಡಬೇಕು. ದೇವರು ನೋಡ್ತಾನೆ, ಮಾತಾಡ್ತಾನೆ. ಇದು ನಮ್ಮ ಈ ದುರ್ಯೋಧನ ಅರ್ಜುನರ ಸಂವಾದದಿಂದ ನಾವು ಕಲಿಬೇಕಾದ ಪಾಠ. ದೇವಸ್ಥಾನಕ್ಕೆ ಹೋಗಿ ಚೇರ್ ಹಾಕಿ ಎಲ್ರಿ ಕುರ್ಚಿ ನಾನು ಆಫೀಸರ್ ಅಂತ ಹೇಳಿ ಕೂತ್ರೆ ದುರ್ಯೋಧನನ ದುಸ್ಥಿತಿ ನಮಗೆ. ದೇವರ ಮುಂದೆ ಬಾಗಿದರೆ ಕೈ ಮುಗಿದು ನಮಗೆ ಅರ್ಜುನನ ಸ್ಥಿತಿ ಬರುತ್ತೆ ಅಂತ ಭಗವಂತ ನಮಗೆ ತೋರಿಸಿಕೊಟ್ಟ. ದೇವರು ಇಬ್ಬರನ್ನೂ ಸಂತೋಷಪಡಿಸಿದ. ಕಾಂಗ್ರೆಸ್ನವರು ಬರ್ತಾರೆ ನಿಮ್ಮ ಹತ್ರ, ಬಿಜೆಪಿಯವರು ಬರ್ತಾರೆ ನಿಮ್ಮ ಮನೆಗೆ ಬಂದರು, ಒಮ್ಮ ಬೇರೆ ಬೇರೆ ಟೈಮಲ್ಲಿ, ಒಂದೇ ಟೈಮಿಗೆ ಬಂದರು, ಇಲೆಕ್ಷನ್ ಓಟ್ ಕೇಳಲಿಕ್ಕೆ ಬಂದರು ಅಂತ ಇಟ್ಕೊಳ್ಳಿ. ನೀವೇನು ಮಾತಾಡಿಸ್ತೀರಿ, ಏನು ಹೇಳ್ತೀರಿ ನೀವು? ಬಿಜೆಪಿ ಹತ್ರ ನಿಮಗೂ ಓಟು ಅಂತ ಹೇಳ್ತೀರಿ, ಕಾಂಗ್ರೆಸ್ನವರಿಗೆ ನಿಮಗೂ ಓಟು. ಇಬ್ಬರಿಗೆ ಓಟ್ ಹಾಕ್ಲಿಕ್ಕುಂಟಾ? ಇಬ್ಬರಿಗೆ ಓಟ್ ಹಾಕಿದ್ರೆ ಅರೆಸ್ಟ್ ಆಗ್ತಾರೆ ಅಷ್ಟೇ. ಒಬ್ಬರಿಗೆ ಹಾಕ್ಬೇಕು. ಇಬ್ಬರನ್ನು ಪ್ಲೀಸ್ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ. ಒಬ್ಬರಿಗೆ ಬೇಜಾರಾಗುತ್ತೆ, ನಾವು ನಿಮಗೆ ಓಟ್ ಇಲ್ಲ, ನಿಮಗೆ ಮಾತ್ರ, ನೀವು ಜಾತಿ ಗಣತಿ ಎಲ್ಲ ಅವ್ಯವಸ್ಥೆ ಮಾಡಿದಿರಿ, ನಿಮಗೆ ಓಟ್ ಹಾಕೋದಿಲ್ಲ ಅಂತ ಹೇಳಿದರೆ ಅದು ಎಲ್ಲಿಯಾದ್ರೂ ಆಗುತ್ತಾ? ನೋಡಿ, ನಮ್ಮ ದೇವರು ಹೇಗೆ ಮಾಡಿದ ಅಂತಂದ್ರೆ, ಅದು ದುರ್ಯೋಧನ ಅವನಿಗೆ ಇಷ್ಟವಾದ್ದನ್ನೇ ಆಫರ್ ಇಟ್ಟ, ಅರ್ಜುನನಿಗೆ ಅವನಿಗೆ ಇಷ್ಟವಾದ ಆಫರ್ ಇಟ್ಟ. ಆ ಅರ್ಜುನನಿಗೆ ಕೊಡುವ ಆಫರ್ ದುರ್ಯೋಧನನಿಗೆ ಇಷ್ಟ ಆಗಬಾರ್ದು, ದುರ್ಯೋಧನನಿಗೆ ಕೊಟ್ಟ ಆಫರ್ ಅರ್ಜುನನಿಗೆ ಇಷ್ಟ ಆಗಬಾರ್ದು ಅಂತದ್ದಿಟ್ಟ. ಅದು ಏನು ಅಂದ್ರೆ ಅವರವರ ಸ್ವಭಾವವನ್ನು ಗುರುತಿಸುವ ಇದು ಸೈಕಾಲಜಿ. ಅದು ಏನು ಅಂತಂದ್ರೆ, ದುರ್ ಹೇಳಿದ ದೇವರು ಒಂದು ಕೈಯಲ್ಲಿ ಆಯುಧ ಇಲ್ಲದೆ ಬರ್ತೇನೆ ಅಂತ. ದುರ್ಯೋಧನನ ಮುಖ ಇಷ್ಟು ಚಿಕ್ಕದಾಯ್ತು, ಯಾಕೆಂದ್ರೆ ಆಯುಧ ಇಲ್ಲ, ಈ ಕೃಷ್ಣ ಇವನು ಯಾ ಇಟ್ಕೊಂಡು ಏನ್ ನಾನು ಮಾಡ್ಲಿ, ವೇಸ್ಟ್ ಇದ್ದಕ್ಕೆ ಅಂತ. ಇನ್ನೊಂದು ಆಫರ್ ಕೊಟ್ಟ, ನನ್ನ ಹತ್ತು ಲಕ್ಷ ಮಂದಿ ಮಕ್ಕಳು ಬರ್ತಾರೆ, ನಾರಾಯಣಿ ಸೇನೆ ಅದೆಲ್ಲ ಆಯುಧ ಪಾಣಿಗಳಾಗಿ ಬರ್ತಾರೆ ಅಂತ. ದುರ್ಯೋಧನ ಹೇಳಿದ, ಆ ಆಫರ್ ನನಗಿರ್ಲಿ ಅಂತ ಹೇಳಿದ. ಅರ್ಜುನ ಹೇಳಿದ, ಆಯುಧ ಹಿಡಿಯದಿದ್ದ ದೇವರೇ ನೀನೇ ನನ್ನ ಪಕ್ಷಕ್ಕೆ ಬಾ ಅಂತ. ಆಯುಧ ಹಿಡ್ಕೊಂಡು ಬಂದ ಪಕ್ಷಕ್ಕೆ ಸೇರಿದ ನಾರಾಯಣಿ ಸೇನೆ, ಅದನ್ನು ಕಟ್ಟಿಕೊಂಡ ದುರ್ಯೋಧನ ಗೆದ್ದನ, ಆಯುಧ ಇಲ್ಲದೆ ಯುದ್ಧ ಮಾಡಿದ ಕೃಷ್ಣನನ್ನು ಕಟ್ಟಿಕೊಂಡ ಅರ್ಜುನ ಗೆದ್ದನ. ನೀ ಪರೀಕ್ಷೆಗೆ ಹೋಗುವಾಗ ಇದನ್ನು ಆಲೋಚನೆ ಮಾಡಿ. ನಮಗೆ ಆಯುಧ ಪಾಣಿಯಾದ ಕೃಷ್ಣನ ಮಕ್ಕಳು ಬೇಕಾ, ಆಯುಧ ಇಲ್ಲದೆ ಇದ್ದ ಸರ್ವಪ್ರಹರಣಾಯುಧನಾದ ದೇವರು ಬೇಕಾ ಅಂತ ನೀವು ಆಲೋಚನೆ ಮಾಡಿ. ಅರ್ಜುನನ ಪಕ್ಷಕ್ಕೆ ಆಯುಧ ಹಿಡಿಯದೆ ಸ್ವಯಂ ಆಯುಧ ರೂಪಿಯಾದ ಕೃಷ್ಣ ಬಂದ, ಅವರಿಗೆ ಜಯ ಕೊಟ್ಟ. ನಮಗೆ ಯಾರು ಬೇಕು ಅಂತಂದ್ರೆ ನಮಗೆ ಆಯುಧ ಬೇಡ, ಸ್ವಯಂ ಆಯುಧನಾದ ಕೃಷ್ಣ ಪರೀಕ್ಷೆಯಲ್ಲಿ ನಮ್ಮ ಪಕ್ಕದಲ್ಲಿ ಕೂತ್ಕೊಳ್ಳಿ, ನಮ್ಮ ಹತ್ರ ಜೊತೆಗಿರಲಿ, ನನ್ನ ಒಳಗೆ ಕೂಡ್ಲಿ, ನನ್ನ ಕೈಯಲ್ಲಿ ಕೂಡ್ಲಿ, ನನ್ನ ಪೆನ್ನಲ್ಲಿ ದೇವರು ಜ್ಞಾನರೂಪವಾಗಿ ಹರಿದು ನನ್ನ ಬರೆಸಲಿ ಅಂತ ನೀವು ಪ್ರಾರ್ಥನೆ ಮಾಡಿ ಹೋಗಿ. ಶ್ರೀಕೃಷ್ಣಾಯ ನಮಃ ಅಂತ ಅರ್ಜುನನಿಗೆ ಹದಿನೆಂಟು ದಿನದ ಯುದ್ಧದಲ್ಲಿ ಹೇಗೆ ಜಯಬೇರಿಗೊಳಿಸಿದ, ಪರೀಕ್ಷೆಯಲ್ಲಿ ನಿಮಗೆ ಡಿಸ್ಟಿಂಕ್ಷನ್ ಪಾಸ್ ಆಗಿ ಮಾಡುವ ಹಾಗೆ ನಮ್ಮ ದೇವರು ಶಕ್ತಿಯನ್ನು ಕೊಡ್ತಾನೆ.